Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಒಂದು ವಿಡಿಯೋ ಈಗ ಸಖತ್ ವೈರಲ್ ಆಗ್ತಿದೆ, ಆ ವಿಡಿಯೋದ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ತುಂಬ ವೈರಲ್ ಆಗ್ತಿದೆ, ಸೊ ನಿಮಗೆಲ್ಲ ಗೊತ್ತಿರ್ಬೋದು. ಒಂದು ಅಜ್ಜ ಅಜ್ಜಿ ಒಂದು ಗೋಲ್ಡ್ ಶಾಪ್ಗೆ ಹೋಗಿ ಹೋದಾಗ ಫ್ರೀಯಾಗಿ ಅವ್ರಿಗೆ ಮಂಗಳಸೂತ್ರವನ್ನು ಕೊಡುವಂಥ ವಿಡಿಯೋ. ಸೊ ಆ ಕ್ಲಿಪ್ಪಿಂಗನ್ನು ಈ ವಿಡಿಯೋದಲ್ಲಿ ಕೂಡ ಸೋರ್ಸ್ ತೋರಿಸಿದ್ದೀನಿ. ಸೊ ಪೂರ್ತಿ ವಿಡಿಯೋ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಆ ವ್ಯಕ್ತಿ. ಅಷ್ಟೇ ಅಲ್ಲದೆ ತೊಂಬತ್ಮೂರು ವರ್ಷಕ್ಕೆ ಅವರ ಒಂದು ಹೆಂಡತಿಗೋಸ್ಕರ ಮಂಗಳಸೂತ್ರವನ್ನು ಕೊಡಬೇಕು ಅಂತ ಆ ತಾತ ಪಾಪ ಎಷ್ಟು ಕಷ್ಟಪಟ್ಕೊಂಡು ಬಂದಿದ್ರು, ಎಷ್ಟೊಂದು ಪ್ರೀತಿ ಇದೆ ಅವರಿಗೆ, ಎಷ್ಟೊಂದು ಮುಗ್ಧರು ಅನ್ನೋದು ಕೂಡ ಅಲ್ಲಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಫುಲ್ ವಿಡಿಯೋ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ ಎಷ್ಟೆಲ್ಲ ಆಯಿತು, ಏನೆಲ್ಲ ಆಯಿತು ಅಂತ ಹೇಳಿ.
ನೋಡಿ, ಇಲ್ಲಿ ಅಜ್ಜಿ ಅಳ್ತಾ ಇದ್ದಾರೆ ಪಾಪ. ಅವರಿಗೆ ಸರನ ಕೊಟ್ಟಿದ್ರಿಂದ ಆ ಖುಷಿನೋ ಅಥವಾ ತಾತನಿಗೆ ಅಷ್ಟು ವರ್ಷ ಆದಮೇಲೆ ಅಜ್ಜಿ ಕೊಡಿಸ್ಬೇಕು ಅಂತ ಬಂದಿದೆ ಅಲ್ವಾ ಆಸೆ, ಅದಕ್ಕೋಸ್ಕರನೋ, ಅಥವಾ ಅಲ್ಲಿ ಶಾಪ್ನವರು ಅವರಿಗೆ ಫ್ರೀಯಾಗಿ ಕೊಟ್ಟು ಅವರನ್ನು ಯಾವ ರೀತಿಯಾಗಿ ಟ್ರೀಟ್ ಮಾಡಿದ್ರು ಅದಕ್ಕೋ ನಿಜವಾಗ್ಲೂ ಖುಷಿಯಾಗುತ್ತೆ ಈ ವಿಡಿಯೋ ನೋಡಿದ್ರೆ. ಇನ್ನೂ ಕೂಡ ಈ ಥರದವರು ಇದ್ದಾರಾ ಅಂತ ಅನಿಸುತ್ತೆ. ಸೊ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಈ ಘಟನೆ ನಡೆದಿರೋದು ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿ ಅನ್ನೋ ನಗರದಲ್ಲಿ. ಇವರು ಗೋಲ್ಡ್ ಅಂಗಡಿಗೆ ಎಂಟ್ರಿ ಆದ ತಕ್ಷಣವೇ ಅಲ್ಲಿನವ್ರು ಅಂದ್ಕೊಂಡ್ರಂತೆ, ಭಿಕ್ಷೆ ಬೇಡೋಕೋ ಅಥವಾ ಏನೋ ದುಡ್ಡು ಕೇಳೋಕ್ಕೋ ಬಂದಿರಬೇಕು ಅಂತ. ಆದರೆ ಆ ತಾತ ಕೇಳಿದ್ದು ತನ್ನ ಹೆಂಡತಿಗೋಸ್ಕರ ಮಂಗಳಸೂತ್ರ ಕೊಡಿ ಅಂತ ಹೇಳಿ. ಆಗ ಗೊತ್ತಿಲ್ಲ, ಅದಕ್ಕೆ ಬಂಗಾರದ ರೇಟು ಗೊತ್ತಿಲ್ಲ, ಗೊತ್ತಿರೋದು ಅವ್ರಿಗೆ ಒಂದೇ ಒಂದು ಮುಗ್ಧತೆ, ಇನ್ನೊಂದು ಪ್ರೀತಿ. ಅವ್ರ ಹತ್ರ ಸ್ವಲ್ಪ ಹಣ ಇತ್ತು, ಅದನ್ನು ಕೊಡ್ತಾರಂತೆ, ಸಾವಿರದ ಚಿಲ್ಲರೆ ಏನೋ ಹಣನ. ಆದರೆ ಆ ಮ ಆ ಅಂಗಡಿಯ ಮಾಲೀಕ ಏನು ಮಾಡ್ತಾರೆ, ಅವರಿಗೆ ಸರ ಕೊಟ್ಟು ಮಂಗಲದ್ದು ಪದಕ ಬರುತ್ತಲ್ಲ ಅದನ್ನು ಕೊಟ್ಟು ಅದಾದಮೇಲೆ ಹಣವನ್ನು ಕೂಡ ರಿಟರ್ನ್ ಕೊಡ್ತಾರೆ. ಕೊಟ್ಟಾದಮೇಲೆ ಅದರಲ್ಲಿ ಒಂದು ನೋಟನ್ನು ನನಗೆ ಕೊಡಿ ಅಂತಾರೆ. ಅದ್ರಾಗ ಆವಾಗ ಆ ತಾತ ಐನೂರು ರೂಪಾಯಿ ನೋಟನ್ನು ಕೊಡೋಕೆ ಹೋಗ್ತಾರೆ. ಆವಾಗ ಇದು ಬೇಡ ನನಗೆ, ಪಾಂಡುರಂಗ ಎಲ್ಲರನ್ನೂ ಕೂಡ ಆಶೀರ್ವಾದ ಮಾಡಲಿ, ನೀವೇ ನಮಗೆ ಪಾಂಡುರಂಗ ರೂಪದಲ್ಲಿ ಬಂದಿದ್ದೀರಾ ಅಂತ ಹೇಳಿ ನಿಮ್ಮ ಕಡೆಯಿಂದ ನನಗೆ ಇಪ್ಪತ್ತು ರೂಪಾಯಿ ಕೊಡಿ ಸಾಕು, ದೇವ್ರು ಕೊಟ್ಟ ಆಶೀರ್ವಾದ ಅಂದ್ಕೊಂಡು ನಾನು ಇಟ್ಕೊತೀನಿ ಅಂತ ಹೇಳಿ ಅವ್ರ ಕಡೆಯಿಂದ ಇಪ್ಪತ್ತು ರೂಪಾಯಿನ ಇಸ್ಕೊತಾರೆ. ಇಂಥವ್ರು ಈ ಥರ ಈ ಒಂದು ಕಾಲದಲ್ಲಿ ಇದ್ದಾರಾ ಅಂತ ಅನಿಸ್ಬಿಡುತ್ತೆ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಈ ವ್ಯಕ್ತಿ ಒಂದು ಮನಸ್ಥಿತಿ. ಅವರಿಗೆ ಫ್ರೀಯಾಗಿ ಕೊಟ್ಟಿದ್ದು, ತೊಂಬತ್ತ್ಮೂರು ವರ್ಷಕ್ಕೆ ಆ ತಾತನಿಗೆ ಅಜ್ಜಿಗೆ ಮಂಗಳಸೂತ್ರ ಕೊಡಿಸ್ಬೇಕು ಅಂತ ಬಂದಿದ್ದು. ನಿಜವಾಗ್ಲೂ ಇದೊಂದು ಮನಸ್ಸಿಗೆ ತಟ್ಟುವಂಥ ವಿಷಯ ಅಂತಲೇ ಹೇಳ್ಬೋದು. ತುಂಬ ವೈರಲ್ ಆಗ್ತಿದೆ ಯಾಕೆ ಅಂತ ನೋಡಿದಾಗ, ನಾನು ನೋಡಿದಾಗೂ ಕೂಡ ನನಗೆ ತುಂಬ ಬೇಜಾರಾಯಿತು. ಆ ಅಜ್ಜಿ ಕಣ್ಣೀರು, ಆ ತಾತನ ಪ್ರೀತಿ ಎಲ್ಲನೂ ಕೂಡ ನೋಡಿ. ನೀವು ಪೂರ್ತಿ ವಿಡಿಯೋನ ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫುಲ್ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.